ಮಳೆ ಎರಡಕ್ಷರದ ಒಂದು ಶಬ್ದ. ಆದರೆ ಈ ಮಳೆ ಎಂದರೇನು, ರೇನ್ ಅದರ ಅರ್ಥವೇನು ಈಗಿನ ಯುವ ಜನಾಂಗಕ್ಕೆ ಗೊತ್ತೇ ಇಲ್ಲ. ಎರಡಕ್ಷರದ ಶಬ್ದ ಎಷ್ಟು ಮುಖ್ಯವೆಂದರೆ ಪ್ರಪಂಚ ನಿಂತಿರುವುದೇ ಈ ಎರಡಕ್ಷರದ ಮೇಲೆ. ಜೀವ, ಬಿಸಿ, ಮೃತ್ಯು, ಕೋಪ, ಸೃಷ್ಟಿ, ನೀರು, ಊಟ, ಬಾವಿ, ನದಿ, ನಗು, ಗಾಳಿ, ಬೆಳೆ, ಮಣ್ಣು, ಮರ, ಗಿಡ, ಅಳು, ಕೆರೆ, ಹೀಗೆ ದೊಡ್ಡ ಪಟ್ಟಿಯನ್ನೇ ನಾವು ಎರಡಕ್ಷರಗಳಲ್ಲಿ ನೋಡಬಹುದು. ಎಲ್ಲ ಎರಡಕ್ಷರಗಳು ನಿಂತಿರುವುದೇ ಮಳೆಯ ಮೇಲೆ. ಮಳೆ ಆಗದೇ ಇದ್ದರೆ ನಮ್ಮ ಜೀವವೇ ನಾಶವಾಗುವುದು. ಮಳೆ ಅಂದರೆ ಈಗ ನೆನಪು. ನೆನಪು ಅಂದರೆ ಅರ್ಥವೇ ತಿಳಿಯದ ಕಾಲದಲ್ಲಿ ನಾವು ಬದುಕುತ್ತಾ ಇದ್ದೇವೆ. ಕೇವಲ 15 ಸೆಕೆಂಡ್ಗಳ ರೀಲ್ಗಳನ್ನು ನೋಡಿ ನಮ್ಮ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಅತಿ ಅವಶ್ಯಕವಾದ ಗಾಳಿ, ಮಳೆ, ಭೂಮಿ, ಮಣ್ಣು ಇವನ್ನೆಲ್ಲ ನಾವು ನಾಶ ಮಾಡುತ್ತಾ ಇದ್ದೇವೆ. ಮಳೆ ಅಂದರೆ ಇದು ದೇವರ ಒಂದು ಹೆಸರು. ಇದನ್ನು ನಾವು ವರುಣನ ಹೆಸರಿನಲ್ಲಿ ಪೂಜೆ ಮಾಡುತ್ತೇವೆ. ಸಮುದ್ರ, ನದಿ ಎಲ್ಲ ತುಂಬಿ ಹರಿದು ಹಸಿರು ಹಚ್ಚ ಬೇಕಾದರೆ ಮಳೆ ಬೇಕು. ಜಲ ಸಂಸ್ಕೃತಿಯಲ್ಲಿ ಮಳೆ ಎಂದರೆ ದೇವರು. ಕಾಡನ್ನು ಕಡಿದು ಅಭಿವೃದ್ಧಿಯ ಹೆಸರಲ್ಲಿ ಕಾಂಕ್ರೀಟ್ ಜಂಗಲ್ಗಳನ್ನು ಕಟ್ಟಿ ಮಳೆಗೆ ಪೂಜೆ ಮಾಡಿದರೆ ಬರುವುದೇ ಮಳೆ. ನನಗೆ ನೆನಪಿದೆ, ಮಳೆಗಾಗಿ ಕಪ್ಪೆ ಮದುವೆ, ಕತ್ತೆಗಳ ಮದುವೆ, ಪೂಜೆ ಮಾಡುವುದು, ನರಿ ಮಳೆಯನ್ನು ಕರೆಯುವುದು, ಮಳೆಯಲ್ಲಿ ನೆನೆದು ಬೇರೆ ಮನೆಯ ಎದುರಿಗೆ ನಿಲ್ಲುವುದು, ಆ ಖುಷಿಯೇ ಬೇರೆ. ಸಾವು ನೋವು ಖುಷಿ ಮಳೆ ತಂದರೂ ಕೂಡ ಯಾರೂ ಮಳೆಗೆ ಬೈಯುವುದಿಲ್ಲ. ಮಳೆಯಲ್ಲಿ ಹಲವು ವಿಧ: ಭಾರೀ ಮಳೆ, ನಿಧಾನ ಮಳೆ, ತುಂತುರು ಮಳೆ, ಗುಡುಗು ಸಿಡಿಲಿನ ಮಳೆ, ಮಂಜಿನ ಮಳೆ. ಮಂಜಿನ ಮಳೆಯಲ್ಲಿ ಆಹಾ, ಆ ಒಂದು ಸಂಗಾತಿಯ ಜೊತೆಗೆ ಹೋದರೆ ಅದರ ಸಂತೋಷ ಮಜವೇ ಬೇರೆ. ಮಳೆ ಎಂದರೆ ಕಾಲಚಕ್ರದ ಸತ್ಯ. ಮಳೆ ಹರಿಯಿತು, ಸುರಿಯಿತು, ಬೆಳೆಯಿತು. ಇದರಿಂದಲೇ ಜೀವನ ಹುಟ್ಟಿತು, ಮುಗಿಯಿತು. ನಮ್ಮ ಹಳ್ಳಿಯ ಹಳೆಯ ಜನ ಹೇಳುವ ಮಳೆಯ ಹೆಸರುಗಳು: ಒಂದು ಮಳೆ ಬೀಜ ಬಿತ್ತುವುದಕ್ಕೆ, ಬೆಳೆಯುವುದಕ್ಕೆ, ಕಟಾವಿಗೆ. ಅಶ್ವಿನಿ ಮಳೆ ಅರಿಶಿನದ ಹಾಗೆ, ಭರಣಿ ಮಳೆ ಭೂಮಿ ಬದುಕುವುದಕ್ಕೆ, ಕೃತಕ ರೋಹಿಣಿ ಮಳೆ ಎಂದರೆ ಕೆಸರು. ಆ ಕೆಸರಿನಲ್ಲಿ ಬಿದ್ದು ಗೋಳಾಡಿ ಗೆದ್ದೆಗಳ ಜೊತೆಗೆ ಒಡನಾಟ ಬೆಳೆಸಿ ಅದರಲ್ಲಿ ಮಿಂದೆದ್ದರೆ ಆ ಖುಷಿಯೇ ಬೇರೆ. ಒಳ್ಳೆಯ ಬೆಳೆ ಸ್ವಾತಿ ಮಳೆ ಬಂದರೆ ಅದರಲ್ಲಿ ಒಳ್ಳೆಯ ಬೆಳೆ ಬರುವುದು. ಚಿತ್ತಿ ಮಳೆ ಚಿತ್ರದ ಕಳೆ. ಮೊದಲ ವರ್ಷದ ಮಳೆ ಬಂದರೆ ಭೂಮಿ ಮತ್ತು ಆಕಾಶ ಒಂದಾಗಿ ಮಳೆ ಎಂಬ ಮುದ್ದು ಮಗುವಿಗೆ ಜನ್ಮ ನೀಡಿದ ಹಾಗೆ ಪ್ರಕೃತಿ, ಗಿಡ, ಮರ, ಪ್ರಾಣಿ, ಪಕ್ಷಿ, ಗಾಳಿ ಎಲ್ಲ ಹೊಸ ರೂಪ ಪಡೆದು ಹೂವಿನ ಹಾಗೆ ಅರಳಿ ಹಸಿರಿನ ಛತ್ತರವನ್ನು, ಹಸಿರಿನ ಒಂದು ಮಂಟಪವನ್ನು, ಆಹಾ, ಅದರ ಆನಂದ, ಅದರ ಸಂತೋಷ ಅನುಭವಿಸಿ ನೋಡಿದರೆ ಜೀವನ ಸಾರ್ಥಕವಾಗುವುದು. ಮಳೆಯಲ್ಲಿ ನೆನೆಯಬೇಕು. ಆ ತಣ್ಣನೆಯ ಅನುಭವ, ಮಳೆಯ ಶಬ್ದ, ಆ ಮಳೆಯ ಶಬ್ದ, ಆ ಮ್ಯೂಸಿಕ್ ಯಾವುದೇ ಒಂದು ಮ್ಯೂಸಿಕ್ನಲ್ಲಿ ಇರಲಾರದ ಆನಂದ ನಮಗೆ ಕೊಡುತ್ತದೆ. ಗಾಳಿಯನ್ನು ಅನುಭವಿಸಬೇಕು. ನೀವು ಜಲಪಾತಗಳನ್ನು ನೋಡಬೇಕೆಂದರೆ ಬದಾಮಿಯ ಭೂತನಾಥ ದೇವಾಲಯದ ಆ ಒಂದು ಜಲಪಾತವನ್ನು ಮಳೆಗಾಲದಲ್ಲಿ ಆ ಬಿಸಿಲ ನಾಡಿನಲ್ಲಿ 250 ಅಡಿ ಎತ್ತರದಿಂದ ಬೀಳುವ ನೀರು ಮಣಿಗಳಾಗಿ ಬಿದ್ದು ನಂದಿನಿ ಹಾಲಿಗಿಂತ ಶುದ್ಧವಾದ ಹಾಲಿನ ತರಹ ಹರಿತಾ ಇದ್ದರೆ ಅದನ್ನು ಕುಡಿದು ಆಗುವ ಅನುಭವ, ಸಂತೋಷ ನಾವು ಎಷ್ಟು ದುಡ್ಡು ಕೊಟ್ಟು ಕುಡಿದ ನೀರಿನ ಬಾಟಲಿಗಿಂತ ಅದ್ಭುತವಾಗಿರುತ್ತದೆ. ಮಳೆಯಲ್ಲಿ ನೆನೆಯುತ್ತಾ ಜೀವನದ ಹಾಗೂ ಜೀವದ ಸಂಗಾತಿಗಳಾದ ಹೆಂಡತಿ, ಗೆಳೆಯರು, ಮಕ್ಕಳು, ಗರ್ಲ್ ಫ್ರೆಂಡ್, ರಿಲೇಟಿವ್ಸ್ ಇವರನ್ನೆಲ್ಲ ನಾವು ಮಳೆಯಲ್ಲಿ ನೆನೆದು ಅವರ ಜೊತೆ ಕಳೆದರೆ ಆಹಾ, ಆ ಜೀವನದ ಮಜವೇ ಬೇರೆ. ಆದರೆ ನಾವು ಈ ಮೊಬೈಲಿನ ಜೊತೆಗೆ ಮದುವೆ ಮಾಡಿಕೊಂಡು ಬಿಟ್ಟು ಆ ಒಂದು ಹೆಂಡತಿಯನ್ನು ಮನೆಯಲ್ಲಿ ಇಟ್ಟು ನಾವು ಸಮುದ್ರದ ದಂಡೆ, ನದಿ ದಂಡೆ, ಕೆರೆ ಕಾಡುಗಳಲ್ಲಿ ಕುಳಿತು ಹರಟೆ ಹೊಡೆದರೆ ಆಹಾ, ಅದರ ಜೊತೆಗೆ ಚುರುಮುರಿಯಾಗಲಿ, ಧಾರವಾಡದ ಮಿರ್ಚಿಯಾಗಲಿ, ಬಳ್ಳಾರಿಯ ಒಗ್ಗರಣೆಯಾಗಲಿ ತಿಂದು ಅನುಭವಿಸಿದರೆ ಆಹಾ, ಆ ಸಂತೋಷವೇ ಬೇರೆ. ಮಳೆ ಬರದೇ ಇದ್ದರೆ ಬರಗಾಲ ಕಟ್ಟಿಟ್ಟ ಬುತ್ತಿ. ಈಗಿನ ಕಾಂಕ್ರೀಟ್ ಜಂಗಲಿನಲ್ಲಿ ಆ ಒಂದು ಬಿಸಿಲ ಬೇಗೆಗೆ ನಾವು ಮುಕ್ತಿ ಪಡೆಯಬೇಕು ಎಂದರೆ ಗಿಡ ಮರಗಳನ್ನು ಬೆಳೆಸಬೇಕು, ನದಿ ಸಮುದ್ರಗಳನ್ನು ಸ್ವಚ್ಛ ಮಾಡಿ ಮುಂದಿನ ಜನಾಂಗಕ್ಕೆ ಬಿಟ್ಟು ಕೊಡಬೇಕು. ಧನ್ಯವಾದಗಳು.